ನಮಸ್ಕಾರ, welcome back to my channel. ಇವತ್ತು ನಾನು ಫೇರ್ ಪ್ರೈಸಲ್ಲಿ ಸಾಮಾನು ತೊಗೊಳಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿ ಸಿಂಗಾಪುರಲ್ಲಿ ಅಕ್ಕಿ, ಬೇಳೆ, ಹಾಲು ಎಲ್ಲ ಎಷ್ಟಿದೆ ಏನು ಅಂತ ನೋಡೋಣ ಬನ್ನಿ.
ಇಂಡಿಯಾದಲ್ಲಿ ಹೆಜ್ಜೆಜ್ಜೆಗೂ ಒಂದೊಂದು ಪ್ರಾವಿಷನ್ ಸ್ಟೋರ್ ಸಿಗುತ್ತೆ. ಇಲ್ಲೆಲ್ಲ ಮಾಲಿಗೆ ಬಂದು ಶಾಪಿಂಗ್ ಮಾಡಬೇಕು. ಇಲ್ಲಿ ಎಲ್ಲದು ಕಂಪ್ಲೀಟಾಗಿ ಏನೆಲ್ಲ ಅವಶ್ಯಕತೆ ಇದೆ ಅದೆಲ್ಲ ಸಿಗತ್ತೆ. ಮಕ್ಕಳಿಗೆ ಒಂದು ಎಕ್ಸ್ಟ್ರಾ ಅವರಿಗೇನಾದ್ರು ಒಂದು ಕೋಚಿಂಗ್ ಕೊಡಬೇಕು ಅಂದರೂ ಆ ಸಬ್ಜೆಕ್ಟ್ ರಿಲೇಟೆಡ್ಡು ಇಲ್ಲಿ ಕೋಚಿಂಗ್ ಇರುತ್ತೆ, ಇನ್ಸ್ಟ್ರುಮೆಂಟ್ ಕ್ಲಾಸಸ್ ಇರುತ್ತೆ, ಲೈಬ್ರರಿ ಇರುತ್ತೆ, ಹಾಗೆಯೇ ಮಕ್ಳಿಗೆ ಆಟಾಡೋಕ್ಕೆ ಪ್ಲೇ ಏರಿಯಾ ಇರುತ್ತೆ. ಇನ್ನು ನಮಗೆ ಶಾಪಿಂಗು, ಬಟ್ಟೆ, ಆ ಥರ ಎಲ್ಲ ಥರ ಶಾಪಿಂಗ್ ಪ್ಲೇಸ್ ಅಂತಲೇ ಹೇಳ್ಬೋದು ಇದು. ಇನ್ನು ಇಲ್ಲಿ ಒಂದು ಸ್ವಲ್ಪ ಖಾಲಿ ಜಾಗದಲ್ಲಿ ಅವರು ಏನಾದ್ರು ಸ್ಟಾರ್ಟಪ್ ಬಿಸ್ನೆಸ್ ಇದ್ದರೆ ಅದನ್ನು ಸೇಲ್ ಮಾಡ್ಬೋದು. ಹಾಗೆ ಇಲ್ಲೇ ಮೆಡಿಕಲ್ ಸ್ಟೋರು ಸಹ ಕಾಣುತ್ತೆ ನಿಮಗೆ. ಇನ್ನು ಇಲ್ಲಿ ಜನ ಈ ಥರ ಕೇಕು ಅದೆಲ್ಲ ತುಂಬ ಇಷ್ಟಪಡ್ತಾರೆ. ಆಮೇಲೆ ಕೇಕ್ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಕೇಕ್ ಶಾಪ್ಸ್ಗಳು ಎಲ್ಲ ತುಂಬ ಹೆಜ್ಜೆಜ್ಜೆಗೂ ಇದೆ. ಈಗ ನಾವು ಹೋಗ್ತಾ ಇರೋದು ಫೇರ್ ಪ್ರೈಸ್ ಅಂತ ಹೇಳಿ. ಫೇರ್ ಪ್ರೈಸಲ್ಲೇ 3 ಟೈಪ್ಸ್ ಇದೆ. ಒಂದು ನಾರ್ಮಲ್ ಫೇರ್ ಪ್ರೈಸು, ಇನ್ನೊಂದು ಫೇರ್ ಪ್ರೈಸ್ ಎಕ್ಸ್ಟ್ರಾ, ಮತ್ತೊಂದು ಫೇರ್ ಪ್ರೈಸ್ ಫೈನೆಸ್ಟ್ ಅಂತ ಹೇಳಿ. ಏನಂತ ಡಿಫ್ರೆಂಟ್ ಇಲ್ಲ, ಒಂದೊಂದಕ್ಕೂ ಒಂದೊಂದು ಚೂರು ಪ್ರೈಸ್ ವೇರಿ ಆಗ್ತಾ ಇರುತ್ತೆ. ಬಟ್ ನಿಯರ್ ಬೈ ನಮ್ಮ ಮನೆಯಲ್ಲಿರೋದು ಫೇರ್ ಪ್ರೈಸ್ ಇರೋದ್ರಿಂದ ನಾವು ಇಲ್ಲಿಗೆ ಬಂದಿದ್ದೀವಿ.
ಇದು ರೌಂಡ್ ಸ್ಪಿನಚ್ಚು ಒಂದು 250 ಗ್ರಾಮ್ಸ್ ಇದೆ, $1.07 ಇದು. ಸೊ ನಾನು ಇಂಡಿಯನ್ ರುಪೀಸ್ ಎಲ್ಲ ನಾನು ನಿಮಗೆ ಆಮೇಲೆ ಇದರಲ್ಲೇ ಮೆನ್ಷನ್ ಮಾಡ್ತೀನಿ.
ಸಪ್ಪಲ್ಲೂ ಅಷ್ಟೇ ತುಂಬ ವೆರೈಟಿ ಇದೆ. ಎಲ್ಲ ಗ್ರಾಮ್ ಲೆಕ್ಕ ಇರುತ್ತೆ. ಎಲ್ಲ $1.5, $2 ಇರುತ್ತೆ.
ಬನಾನ ಒಂದು ಪ್ಯಾಕಲ್ಲಿ 4 ಬನಾನ ಇದೆ. ಇದು $1.60.
ಇನ್ನು ಫ್ರೂಟ್ಸು ಸೀಸನು ಅನ್ಸೀಸನ್ ಅನ್ನೋ ಕಾನ್ಸೆಪ್ಟ್ ಇಲ್ಲ, ಎಲ್ಲ ಫ್ರೂಟ್ಸು ಸಿಗತ್ತೆ. ಸ್ಟ್ರಾಬೆರಿ, ಬ್ಲೂಬೆರಿ, ರಾಸ್ಬೆರಿ, ಆಪ್ರಿಕಾಟು, ಲಿಚ್ಚಿ, ಪೇರು, ಪೀಚು ಆ ಥರ ಎಲ್ಲ. ಈ ಎಳನೀರು ಒಂದಕ್ಕೆ $4 ಆಗತ್ತೆ.
ಈರುಳ್ಳಿ 700 ಗ್ರಾಮ್ಸ್ ಇದೆ, $2.35.
ಟೊಮೊಟೊ, ದಪ್ಪ ಮೆಣಸಿನ್ಕಾಯಿ ಅದೆಲ್ಲದನ್ನು ಇಂಡಿಯಾದ ಮೇಲೂ ಪ್ರೈಸ್ ಡಿಪೆಂಡ್ ಆಗಿರುತ್ತೆ. ಒಂದೊಂದು ರೇಟ್ ಜಾಸ್ತಿ ಆಗ್ತಾ ಇರುತ್ತೆ, ಕಮ್ಮಿ ಆಗ್ತಾ ಇರುತ್ತೆ. ಇನ್ನು ಆಲೂಗೆಡ್ಡೆ, ಆಸ್ಟ್ರೇಲಿಯಾ ಆಲೂಗೆಡ್ಡೆ ಇದೆ, ಅದು 1 kg $3.50 ಇದೆ. ಅದನ್ನು ನಾನಿಲ್ಲಿ ತೋರಿಸಿಲ್ಲ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಕಡಲೆಕಾಯಿ ನೋಡಿ ಯಾವ ಥರ ಪ್ಯಾಕ್ ಮಾಡಿದ್ದಾರೆ.
ಇಲ್ಲಿ ಎಲ್ಲ ಥರ ಗ್ರೇಪ್ಸು ಸಿಗುತ್ತೆ, ರೆಡ್ ಗ್ರೇಪ್ಸು, ಗ್ರೀನ್ ಗ್ರೇಪ್ಸು, ಹಾಗೆ ಇಂಡಿಯನ್ ಗ್ರೇಪ್ಸು ಎಲ್ಲ ಪ್ರೈಸಸ್ ವೇರಿ ಆಗ್ತಾ ಹೋಗುತ್ತೆ. ಇವಾಗ $5.95 ಇದೆ.
ಈ ನಡುವೆ ಹಸಿಮೆಣಸಿನ್ಕಾಯಿ ತಿನ್ನೋದಕ್ಕೂ ಖಾರ, ಹಾಗೆ ತಗೊಳ್ಳೋದಕ್ಕೂ ಖಾರ ಆಗುತ್ತೆ. 100 ಗ್ರಾಮು $1.65 ಆಗಿದೆ. ಹಾಗೆ ಕೊತ್ತಂಬರಿ ಸೊಪ್ಪು ಒಂದು ಪ್ಯಾಕಲ್ಲಿ $1.50 ಇದೆ.
ಫ್ರೂಟ್ಸು ಎಲ್ಲ ದೇಶದ್ದು ಎಲ್ಲ ಥರ ಫ್ರೂಟ್ಸ್ ಇರುತ್ತೆ, ಒಂದೊಂದು ಒಂದೊಂದು ಪ್ರೈಸಸ್ ಇರುತ್ತೆ. 5 ಸೇಬಿಗೆ $3 ಕೊಟ್ಟು ತಗೋಬೋದು.
ಇನ್ನು ಯಾವುದೇ ಸೂಪರ್ ಮಾರ್ಕೆಟಿಗೆ ಹೋದರೂ ನಾನ್ ವೆಜ್ ಅವ್ರಿಗೆ ಒಂದು ಬೇರೆ ಡಿಪಾರ್ಟ್ಮೆಂಟೇ ಇರುತ್ತೆ. ಇಲ್ಲೂ ಹಾಗೆ ಇಲ್ಲೆಲ್ಲ ನಾನ್ ವೆಜ್ ಎಲ್ಲ ಬೇರೆ ಕಡೆ ಸಿಗುತ್ತೆ. ಹಾಗೆ ಹಾಲು, ಮೊಸರು, ಚೀಸ್, ಬೆಣ್ಣೆ ಅದೆಲ್ಲ ಇನ್ನೂ ಈ ಕಡೆ ಮುಂದಕ್ಕೆ ಸಿಗುತ್ತೆ. ಬನ್ನಿ, ನಾನು ನಿಮಗೆ ಮುಂದೆ ಹೋಗಿ ಹಾಲು ಮೊಸರು ಎಲ್ಲ ಹೇಗೆ ಸಿಗುತ್ತೆ ಅಂತಲೂ ತೋರಿಸ್ತೀನಿ.
ಎಲ್ಲ ಅಕ್ಕಿಗಳು ಇಲ್ಲಿ ನಿಮಗೆ 5 ಕೆಜಿಗೆ ಅಕ್ಕಿ $14.35 ಇದೆ. ಸೊ ಇಲ್ಲಿ ಸ್ಟಿಕ್ಕಿ ರೈಸು ಬರುತ್ತೆ, ಫ್ರಾಗ್ರೆಂಟ್ ರೈಸಸ್ ಬರುತ್ತೆ, ಆಮೇಲೆ ಬ್ರೌನ್ ರೈಸು ಎಲ್ಲ ಡಿಫ್ರೆಂಟ್ ಇರುತ್ತೆ. ಬ್ರೌನ್ ರೈಸು $11 ಇದೆ. ತುಂಬ ವೆರೈಟಿ ಇದೆ ಅಕ್ಕಿಗಳಲ್ಲೆಲ್ಲ, ನೋಡ್ತಾ ಇರ್ಬೋದು, ಏನೇನೋ ಬೇರೆ ಬೇರೆ ಎಲ್ಲ ಇದೆ.
ಇಲ್ಲಿ ಪ್ರತಿಯೊಂದು ಸಾಮಾನು ಬೇರೆ ಬೇರೆ ದೇಶದಿಂದ ಬಂದಿರುತ್ತೆ. ಕೆಲವೊಮ್ಮೆ ಇಂಡಿಯಾದ್ದು ಇರುತ್ತೆ, ಕೆಲವೊಮ್ಮೆ ಜಪಾನ್, ಜರ್ಮನಿ, ಆಸ್ಟ್ರೇಲಿಯಾ, ಥೈಲ್ಯಾಂಡ್ ಈ ಥರ ಬೇರೆ ದೇಶದ್ದು ಐಟಮೇ ಜಾಸ್ತಿ.
ಚೀಸು ಅಷ್ಟೇ, ತುಂಬ ವೆರೈಟಿ ಚೀಸ್ ಇದೆ ಇಲ್ಲಿ. ಯಾವ್ಯಾವ ಥರ ಚೀಸು ಇದೆಯೋ ಲೆಕ್ಕನೇ ಸಿಗಲ್ಲ, ಅಷ್ಟೊಂದು ಚೀಸ್ ಇದೆ. ಬೇಸಿಕ್ಕಾಗಿ ಚೀಸು ಕಮ್ಮಿದು ಅಂದ್ರೇ $6 ಸ್ಟಾರ್ಟ್ ಆಗುತ್ತೆ ಇಲ್ಲಿ. ಇಲ್ಲಿ ಹಾಲು 2 ಲೀಟ್ರದ್ದು ಕ್ಯಾನ್ ಸಿಗತ್ತೆ. ತುಂಬ ವೆರೈಟಿ ಮಿಲ್ಕ್ ಇದೆ. 2 ಲೀಟ್ರದ್ದು $7 ಆಗುತ್ತೆ. $6.55 ಇದೆ ಇದು 2 ಲೀಟ್ರದ್ದು. ಆಮೇಲೆ ಇದು ಒಂದು ತಿಂಗಳವರೆಗೂ ಸ್ಟೋರೇಜ್ ಮಾಡ್ಬೋದು, ಏನು ಕೆಡಲ್ಲ. ಯೂಸ್ಡ್ ಬೈ 12 ಜೂನ್ವರೆಗೂ ಇದೆ ನೋಡಿ ಇದು. ಅಲ್ಲ, ಇಲ್ಲಿ ಬನ್ನಿ. ಅದಲ್ದೇನೆ ಇಲ್ಲಿ ನೋಡಿ ಚಾಕ್ಲೇಟು, ಆಲ್ಮಂಡ್ ಆ ಥರ ತುಂಬ ಫ್ಲೇವರ್ಡ್ ಮಿಲ್ಕು ಸಿಗತ್ತೆ. ಇಲ್ಲಿ ಹಾಲಿನ ಥರನೇ ಜ್ಯೂಸು ಸಿಗತ್ತೆ. ಈ ಥರ ನೋಡಿ, 2 ಲೀಟ್ರದ್ದು ಈ ಥರ ಜ್ಯೂಸ್ ಇದೆ. ಇದು ನೀರಿಗೆಲ್ಲ ಏನು ಹಾಕೊಂಡು ಕುಡಿಯೋದಲ್ಲ, ಡೈರೆಕ್ಟಾಗಿ ಹಾಗೆ ಕುಡಿಯೋದು. ಈ ಥರ ತುಂಬ ಫ್ರಾಗ್ರೆನ್ಸ್ ಇರುತ್ತೆ, ಬೇರೆ ಬೇರೆ ಫ್ರೂಟ್ಸ್ ಎಲ್ಲ ಇದೆ. ಅದು ಅಲ್ಲದೆ ಈ ಥರ ಬಾಟಲಲ್ಲೂ ಇದೆ. ಇದು ಫೇರ್ ಪ್ರೈಸ್ ಅವ್ರದ್ದು ಬ್ರ್ಯಾಂಡು.
ಒಬ್ಬೊಬ್ಬರೇ ಬ್ಯಾಚುಲರ್ಸ್ ಇದ್ರೂ ಇಲ್ಲಿ ಫ್ರೋಸನ್ದು ತುಂಬ ಐಟಮ್ಸ್ ಇದೆ. ನೀವು ಇಲ್ಲಿ ಬೇಕಾದ್ರೆ ಇದನ್ನು ತೊಗೊಂಡೋಗಿ ಜಸ್ಟ್ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಳ್ಳೋದು ಅಷ್ಟೇ. ಪಿಜ್ಜಾ, ಆ ಥರ ಗಾರ್ಲಿಕ್ ಬ್ರೆಡ್ ಎಲ್ಲ. ಐಸ್ ಕ್ರೀಮು, ಜಾಸ್ತಿ ಎಕ್ಸ್ಪೆನ್ಸಿವ್ ಐಸ್ ಕ್ರೀಮ್ ಅಂದ್ರೆ $22 ಆ ಥರ, ಆಲ್ಮೋಸ್ಟ್ $22. ಆಫರ್ ಇದ್ದಾಗ ಐಸ್ ಕ್ರೀಮ್ ತಿಂದರೆ ಒಳ್ಳೇದು ಅನಿಸುತ್ತೆ ಅಷ್ಟೇ.
ಬೇಕು ಅಂದರೆ ಎಕ್ಸ್ಟ್ರಾ 50 ಸೆಂಟ್ಸ್ನ ಪೇ ಮಾಡಬೇಕು. ನಾವು ತೊಗೊಂಡಿರೋ ಐಟಮ್ನ ನಾವೇ ಬಿಲ್ ಹಾಕೋಬೋದು. ವಿಡಿಯೋ ಇಷ್ಟ ಆಗಿರೋ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ವಿಡಿಯೋನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ನಮಸ್ಕಾರ.